ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಸಾಂಪ್ರದಾಯಿಕ ರೆಸಿಪಿ ಬೆಂಡೆಕಾಯಿ ಸಾಸಿವೆ ಸಾರು ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ ಇದು, ತುಂಬಾ ನೀವು ಇಷ್ಟಪಡ್ತೀರಾ. ವಾರಕ್ಕೊಮ್ಮೆ ಅಂತೂ ಖಂಡಿತ ಮಾಡ್ತೀರಿ ಇದರ ರುಚಿ ನೋಡಿದರೆ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಇದನ್ನು ನಾವು ಕೇವಲ ಹತ್ತು ನಿಮಿಷದಲ್ಲಿ ಮಾಡ್ಕೊ ಇದಕ್ಕೆ ಒಂದು ಸಿಂಪಲ್ ಆಗಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಹಾಗಾಗಿ ಅರ್ಧ ಕಪ್ನಷ್ಟು ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಾಲ್ಕು ಒಣಮೆಣಸಿನಕಾಯಿ, ಆಮೇಲೆ ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು ಹಾಕ್ತಾ ಇದ್ದೀನಿ. ಆನಂತರ ಮುಕ್ಕಾಲು ಟೀ ಚಮಚದಷ್ಟು ಅಥವಾ ಅರ್ಧ ಟೀ ಚಮಚದಷ್ಟು ಸಾಸಿವೆ ಸೇರಿಸ್ಕೊಳ್ಳಿ. ಇಷ್ಟೇ ಇದಕ್ಕೆ ಬೇಕಾಗುವಂತಹ ಒಂದು ಮಸಾಲೆ ಸಾಮಗ್ರಿ. ಇದಕ್ಕೆ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ಇದಕ್ಕೆ ಮಸಾಲೆ ರುಬ್ಬಿ ರೆಡಿಯಾಗಿದೆ. ಈಗ ಸಾರು ಮಾಡುವ ಪಾತ್ರೆಯನ್ನು ಒಲೆ ಮೇಲಿಟ್ಟು ಅದಕ್ಕೆ ಮೂರು ಟೀ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳ್ಳಿ. ಆನಂತರ ಇದಕ್ಕೆ ಕಾಲು ಕೆ ಜಿಯಷ್ಟು ಬೆಂಡೆಕಾಯಿಯನ್ನು ಕ್ಲೀನ್ ಮಾಡಿ ಸಣ್ಣಗೆ ಕಟ್ ಮಾಡಿ ಹಾಕಿದ್ದೀನಿ. ಈ ಸೈಜ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ಲೋಳೆ ಹೋಗೋ ಥರ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಬೆಂಡೆಕಾಯಿಯನ್ನು ಫ್ರೈ ಮಾಡಿ ಹಾಕಿದರೆ ಲೋಳೆ ಅಷ್ಟು ಬಿಟ್ಕೊಳ್ಳೋದಿಲ್ಲ. ಫ್ರೈ ಮಾಡಿದ ಮೇಲೂ ನಾವು ಅದನ್ನು ಬೇಯಿಸುವಾಗೆಲ್ಲ ಸ್ವಲ್ಪ ಬಿಸಿ ನೀರು ಹಾಕಿ ಅಥವಾ ಹುಣಸೆ ಹಣ್ಣಿನ ನೀರಿನಲ್ಲಿ ಬೇಯಿಸಿದರೆ ಇನ್ನಷ್ಟು ಲೋಳೆ ಇದ್ರೂ ಕಮ್ಮಿ ಆಗುತ್ತೆ. ಈಗ ಬೆಂಡೆಕಾಯಿ ಫ್ರೈ ಮಾಡಿದ ಮೇಲೆ ಕಾಲು ಟೀ ಚಮಚದಷ್ಟು ಅರಿಶಿನ ಪುಡಿ ಹಾಕಿಬಿಟ್ಟು ಆನಂತರ ಈ ಮಸಾಲೆ ಹಾಕಿಬಿಟ್ಟು ಸುಮ್ಮನೆ ಒಂದು ಸರ್ತಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನು ಫ್ರೈ ಮಾಡೋದು ಆ ರೀತಿ ಏನಿಲ್ಲ. ಮಸಾಲೆ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಬೇಯಲು ಬೇಕಾಗುವಷ್ಟು ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ನಾನು ಯಾವಾಗಲೂ ಬೆಂಡೆಕಾಯಿಗೆ ಬಿಸಿ ನೀರೇ ಹಾಕಿ ಬೇಯಿಸ್ಕೊಳ್ಳೋದು. ಆವಾಗ ಅದು ಒಂದು ಸ್ವಲ್ಪ ನಾವು ಫ್ರೈ ಮಾಡುವಾಗ ಲೋಳೆ ಅಂಶ ಇದ್ರೂ ಬಿಸಿನೀರು ಹಾಕಿ ಬೇಯಿಸಿದಾಗ ಲೋಳೆ ಬಿಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಷ್ಟು ಬೇಕಷ್ಟು ನೀರು ಹಾಕಿ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ಬೇಯಲಿಕ್ಕಿಡುವಾಗ ಒಂದು ಸ್ವಲ್ಪ ನೀರಾಗಿಯೇ ಇರಲಿ, ಅದು ಬೆಂದ ಮೇಲೆ ಒಂದು ಸ್ವಲ್ಪ ದಪ್ಪ ಆಗುತ್ತೆ. ಸ್ವಲ್ಪ ಓರೆಯಾಗಿ ಮುಚ್ಚಳ ಇಟ್ಟು ನಿಧಾನ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ತಗೊಳುತ್ತೆ. ತುಂಬ ಜಾಸ್ತಿ ನಾನು ಬೇಯಿಸ್ತೀನಿ, ಹಾಗಾಗಿ ನಾಲ್ಕು ನಿಮಿಷ, ಇಲ್ಲಾಂದರೆ ಒಂದು ಮೂರು ನಿಮಿಷ ಸಾಕಾಗುತ್ತೆ. ಈಗ ಒಂದು ನಾಲ್ಕು ನಿಮಿಷ ಬೆಂಡೆಕಾಯಿಯನ್ನು ಬೇಯಿಸಿದ್ದೀನಿ, ಚೆನ್ನಾಗಿ ಬೆಂದಿದೆ ಇದು. ನೋಡಿ, ದಪ್ಪ ಬೇಕಾದರೆ ಇಷ್ಟೇ ಇಡ್ಬೋದು ನೀವು, ಇಲ್ಲಾಂದರೆ ಇದಕ್ಕಿಂತ ಒಂದು ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡ್ಕೊಳ್ಬೋದು. ತುಂಬ ಜಾಸ್ತಿ ತೆಳ್ಳಗೆ ಬೇಡ. ಆದರೆ ಈಗ ಲಾಸ್ಟಿಗೆ ಒಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆಗೆ ಸಾಸಿವೆ, ಆಮೇಲೆ ಕರಿಬೇವು, ನಂತರ ಇಂಗು, ಈ ಮೂರೇ ಪದಾರ್ಥಗಳು ಹಾಕಿ ಒಗ್ಗರಣೆ ಮಾಡ್ತಾ ಇದ್ದೀನಿ.
ಈ ಬೆಂಡೆಕಾಯಿ ಸಾಸಿವೆ ಸಾರು ಒಂದು ಒಳ್ಳೆ ರುಚಿ ಇರುತ್ತೆ ಆಯಿತಾ. ಅನ್ನಕ್ಕೆ ಕಲಸ್ಕೊಂಡು ಇದನ್ನು ನೀವು ತಿಂತಾ ಇದ್ದರೆ ಆಹಾ ಇಷ್ಟೊಳ್ಳೆ ಸಾರು ನಾನು ಯಾವತ್ತೂ ತಿಂದಿಲ್ಲ ಅಂತ ಅನ್ಕೋತೀರಿ, ಅಷ್ಟೊಂದು ರುಚಿಯಾಗಿರುತ್ತೆ. ನೀವು ಇದುವರೆಗೆ ಇದನ್ನು ಟ್ರೈ ಮಾಡಲಿಲ್ಲ ಅಂದರೆ ಖಂಡಿತ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಆಮೇಲಂತೂ ವಾರಕ್ಕೆ ಒಂದು ಸರ್ತಿನಾದರೂ ಈ ಒಂದು ಸಾರನ್ನು ನೀವು ಖಂಡಿತ ಮಾಡ್ತೀರಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.